ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರು ಯಾರೆಲ್ಲ ಇದ್ರ ಅಂದರೆ ಇಲ್ಲಿವರೆಗೂ ಕೂಡ ಯಾರು ನಾವು ಡಿಸೆಂಬರ್ ಆಗಿರಲಿ ಅಥವಾ ಜನವರಿ ಆಗಿರಲಿ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಪಡ್ಕೊಂಡಿಲ್ಲ ಅನ್ನೋಂಥವ್ರಿಗೆ ಇವತ್ತಿನ ವೀಡಿಯೋ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತಿಂದ ಬಂದುಬಿಟ್ಟು ಯಾರು ಇವತ್ತು ಫೆಬ್ರವರಿ 10ನೇ ತಾರೀಕು. ಆ್ಯಂಡ್ ನಾನು ಮುಂಚೆನೂ ಹೇಳಿದ್ದೆ ಫೆಬ್ರವರಿ 10ನೇ ತಾರೀಕು ದಿನವೇ ನಿಮಗೆ ಅದ್ರ ಒಳಗಡೆ ನಿಮಗೆ ಪಿಂಚಣಿ ಹಣ ಕಂಪ್ಲೀಟಾಗಿ ಜಮೆ ಮಾಡಿ ಕೊಡ್ತಾರೆ ಅಂತ ಕೂಡ ಹೇಳಿದ್ದೆ. ಸೊ ಇದ್ರ ಬಗ್ಗೆ ಅಂದರೆ ಇನ್ನೂ ಕೂಡ ಪಿಂಚಣಿ ಹಣ ಪಡ್ಕೊಳ್ದೇ ಇರೋರು ಯಾರಿದ್ರೆ ಅಂಥವ್ರೆಲ್ಲರೂ ಕೂಡ ದಯವಿಟ್ಟು ಈ ಒಂದು ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ ಪೂರ್ತಿಯಾಗಿ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇವತ್ತು ಡೇಟ್ ಬಂದುಬಿಟ್ಟು 10ನೇ ತಾರೀಕು ಫೆಬ್ರವರಿ ತಿಂಗಳು. ಸೊ ನಾನು ಮುಂಚೆನೇ ಹೇಳಿದೆ, ಮುಂಚೆ ಎಲ್ಲ ಯಾವ ಥರ ಆಗ್ತಿತ್ತಂದರೆ ಆದರೆ ಹಚ್ಚೆ ವರ್ಷ ಬಂದುಬಿಟ್ಟು ಆಯಾ ತಿಂಗಳ ಪಿಂಚಣಿ ಹಣ ಬಂದುಬಿಟ್ಟು 5ನೇ ತಾರೀಕು ಒಳಗಡೆ ಜಮೆ ಆಗ್ತಿತ್ತು. ಬಟ್ ಈ ಬಾರಿ ಬಂದುಬಿಟ್ಟು ಅಂದರೆ ಹೋದ ವರ್ಷದಿಂದ 20ನೇ ತಾರೀಕುವರೆಗೂ ಕೂಡ ಟೈಮ್ ತೊಗೊಳ್ತು. ಅದಕ್ಕೆ ಕಾರಣ ಗೊತ್ತೇ ಇದೆ, ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ಸರ್ಕಾರದ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು. ಸೊ ಅದಕ್ಕೆ ಸ್ವಲ್ಪ ತಡವಾಗಿ ಬರ್ತಿದೆ ಅಂತ ಕೂಡ ಅದ್ರ ಬಗ್ಗೆಯೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಆ್ಯಂಡ್ ಈ ವರ್ಷದಿಂದ ಬಂದುಬಿಟ್ಟು ಏನು ಸರ್ಕಾರದವ್ರು ನಿರ್ಧಾರ ಮಾಡಿದಾರಪ್ಪ ಅಂದರೆ 10ನೇ ತಾರೀಕು ಒಳಗಡೆ ಏನು ಪಿಂಚಣಿ ಹಣ ಇದೆ ಎಲ್ಲ ಒಂದು ಹಣವನ್ನು ಕೂಡ ನಾವು 10ನೇ ತಾರೀಕು ಒಳಗಡೆ ಜಮೆ ಮಾಡಿ ಕೊಡಬೇಕು ಅಂತ ಹೇಳಿ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಅದ್ರ ಪ್ರಕಾರ ಕೂಡ ಅವ್ರು ನಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತು ಬಂದ್ಬಿಟ್ಟು ಫೆಬ್ರವರಿ 10ನೇ ತಾರೀಕಿನಿಂದ ಯಾರಿಗೆಲ್ಲ ಪಿಂಚಣಿ ಹಣ ಇನ್ನೂ ಜಮೆ ಆಗಿಲ್ಲ, ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಆಗಿರ್ಬೋದು ಅಥವಾ ಜನವರಿ ತಿಂಗಳ ಪಿಂಚಣಿ ಹಣ ಆಗಿರ್ಬೋದು ಅಥವಾ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಆಗಿರ್ಬೋದು, ಇನ್ನೂ ಕೂಡ ನಮಗೆ ಜಮೆ ಆಗಿಲ್ಲ ಅನ್ನೋಂಥವ್ರಿಗೆಲ್ಲರೂ ಕೂಡ ಇವತ್ತಿಂದ ಜಮೆ ಪ್ರಾರಂಭ ಆಗ್ತಾರೆ. ಇವತ್ತು ಉಳಿದ ಎಲ್ಲ ಜಿಲ್ಲೆಗಳು ಕೂಡ ಹಣವನ್ನು ಹಾಕ್ತಾ ಇದ್ದೀವಿ ಅಂತ ಹೇಳಿ ಲೇಟೆಸ್ಟಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಆ್ಯಂಡ್ ನೀವು ಇನ್ನೂ ಕೂಡ ನಮಗೆ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ, ಜನವರಿ ತಿಂಗಳ ಪಿಂಚಣಿ ಹಣ ಬಂದಿಲ್ಲ, ನಮಗೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅನ್ನೋಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ನಾವು ಪಡ್ಕೊಂಡಿದ್ದೀವಿ ಅಂತಂದರೆ ಕಮೆಂಟ್ ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿದ್ರೆ ಸಾಕಷ್ಟು ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ, ಸಾಕಷ್ಟು ಜನಕ್ಕೆ ಗೊತ್ತಾಗತ್ತೆ ಕೂಡ. ಹಾಗ್ಬಿಟ್ಟು ಪಡ್ಕೊಂಡಿದ್ರು ಕಮೆಂಟ್ ಮಾಡಿ ತಿಳಿಸಿ, ಪಡ್ಕೊಂಡಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇವತ್ತಿಂದ ಎಲ್ಲ ಉಳಿದ ಎಲ್ಲ ಜಿಲ್ಲೆಗಳು ಕೂಡ ಹಣವನ್ನು ಕಂಪ್ಲೀಟಾಗಿ ಜಮೆ ಮಾಡ್ತಾರೆ. ಇಲ್ಲಿ ಯಾರಿಗಾದರೂ ಇನ್ನೂ ಡಿಸೆಂಬರ್ ಬಂದಿಲ್ಲ, ಜನವರಿ ಬಂದಿಲ್ಲ ಅಂದರೆ ಅಂಥವ್ರಿಗೂ ಕೂಡ ಫೆಬ್ರವರಿ ತಿಂಗಳ ಹಣ ಏನು ಜಮೆ ಮಾಡ್ತಾರೆ ಆ ಒಂದು ಟೈಮಲ್ಲೇ ಆ 2 ತಿಂಗಳನ್ನು ಕೂಡ ಸೇರಿಸಿ ಹಾಕ್ತೀವಿ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಸೊ ಕಳೆದ ವೀಡಿಯೋಗಳೆಲ್ಲದರೂ ಕೂಡ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದಾರೆ ನಮಗೆ ಹಣ ಹೆಚ್ಚಳ ಆಗಿಲ್ಲ, ನಮಗೆ ಇರೋ ಅಷ್ಟೇ ಬರ್ತಿದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಅದ್ರ ಜೊತೆ ಬಂದುಬಿಟ್ಟು ಇನ್ನೂ ಕೆಲವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ನಮಗೆ ಏನು ಜನವರಿ ತಿಂಗಳ ಪಿಂಚಣಿ ಹಣ ಬಂದಿಲ್ಲ, ನಮಗಿನ್ನೂ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂತೇಳಿ ಕೂಡ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಗಾಬರಿ ಪಡೋ ಅಗತ್ಯ ಇಲ್ಲ. ಏನು ಇವತ್ತಿಂದ ಉಳಿದ ಎಲ್ಲ ಜಿಲ್ಲೆಗಳಿಗೂ ಕೂಡ ಪಿಂಚಣಿ ಹಣ ಜಮೆ ಆಗ್ತಾ ಇದೆಯಲ್ಲ, ಅದ್ರ ಜೊತೆನೇ ನಿಮಗೆ ಡಿಸೆಂಬರ್ ಮತ್ತು ಜನವರಿ ತಿಂಗಳ ಹಣವನ್ನು ಒಟ್ಟಿಗೆ ಹಾಕ್ತೀವಿ ಅಂತೇಳಿ ಮಾಹಿತಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಭಯ ಪಡೋ ಅಗತ್ಯ ಇಲ್ಲ. ಆ್ಯಂಡ್ ಹೆಚ್ಚಳ ಬಗ್ಗೆ ಮಾತಾಡಿದ್ರೆ ನಾನು ಮುಂಚೆನೇ ಹೇಳಿದೆ, ಇಲ್ಲಿ ಹೆಚ್ಚಳ ಆಗುವಂಥದ್ದು ಬಂದ್ಬಿಟ್ಟು ವೃದ್ಧಾಪ್ಯ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋರಿಗೆ, ಜೊತೆಗೆ ಸಂಧ್ಯಾ ಸುರಕ್ಷಾ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋಂಥವ್ರಿಗೆ, ಜೊತೆಗೆ ಅಂಗವಿಕಲರಿಗೆ, ಸೊ ಅಂಥವ್ರಿಗೆ ಮಾತ್ರ ಇಲ್ಲಿ ಪಿಂಚಣಿ ಹಣ ಹೆಚ್ಚಳ ಆಗ್ತಾ ಇರೋವಂಥದ್ದು. ಸೊ ಅದನ್ನು ಕಳೆದ ವೀಡಿಯೋಗಳಲ್ಲಿ ಕೂಡ ತಿಳಿಸಿದ್ದೆ. ಅದ್ರ ಬಗ್ಗೆ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಸರ್ಕಾರದವರು ಈ ಮೂರು ಪಿಂಚಣಿದಾರರಿಗೆ ಪಿಂಚಣಿ ಹಣವನ್ನು ಹೆಚ್ಚಳ ಮಾಡಬೇಕು ಅಂತ ಇಲ್ಲಿ ನಿರ್ಧಾರ ಮಾಡಿದರೆ, ಆ್ಯಂಡ್ ಫೆಬ್ರವರಿ 1ರಲ್ಲಿ ಈ ಒಂದು ಬಜೆಟ್ ಮಂಡನೆ ಘೋಷಣೆ ಏನಿತ್ತು ಆ ಒಂದು ಟೈಮಲ್ಲಿ ಆಗಿತ್ತು. ಆ್ಯಂಡ್ ನಿಮಗೆ ಫೈನಲ್ ರಿಸಲ್ಟ್ ಬಂದುಬಿಟ್ಟು ಏಪ್ರಿಲ್ ತಿಂಗಳಲ್ಲಿ ಸಿಗುವಂಥದ್ದು. ಸೊ ಆ ಒಂದು ಟೈಮಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ ಎಷ್ಟು ಯಾರಿಗೆ ಎಷ್ಟು ಹೆಚ್ಚಳ ಮಾಡಿದ್ದಾರೆ, ಏನಿದ್ರ ಬಗ್ಗೆ ಇರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಏನಂತೇಳಿ ನಮಗೆ. ಸೊ ನಿಮಗೆಲ್ಲರೂ ಕೂಡ ಏಪ್ರಿಲ್ ತಿಂಗಳಲ್ಲಿ ಸಿಗುವಂಥದ್ದು. ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದ್ರ ಮಧ್ಯೆ ಇಲ್ಲಿ ಮೂರು ಮಾತ್ರ ಪಿಂಚಣಿದಾರರಿಗೆ ಪಿಂಚಣಿ ಹಣ ಹೆಚ್ಚಳ ಆಗುವಂಥದ್ದು. ಒಂದು ವೃದ್ಧಾಪ್ಯ ಪಿಂಚಣಿ ಹಣ ಪಡ್ಕೊಳ್ತಾ ಇರೋರಿಗೆ, ಸಂಧ್ಯಾ ಸುರಕ್ಷಾ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋರಿಗೆ, ಜೊತೆಗೆ ಅಂಗವಿಕಲರ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋರಿಗೆ. ನಿಮ್ಮಲ್ಲಿ ಯಾರಾದರೂ ಇಲ್ಲ ನಮ್ಗೆ ಇನ್ನೂ ಕೂಡ ಪಿಂಚಣಿ ಹಣ ಬೇಕು, ಇದ್ರ ಅಂದರೆ ಸಾಕಾಗ್ತಾ ಇಲ್ಲ ಅಂತ ಅನ್ನೋರು ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ಗಳಲ್ಲಿ ತಿಳಿಸಿ. ನಿಮಗೆ ಏನು ಸಮಸ್ಯೆ ಆಗ್ತದೆ, ಹೆಚ್ಚಳ ಆಗಬೇಕಾ ಏನೋ ಅಂದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಸೊ ನೀವು ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿದರೆ ನಿಮ್ಮ ಸಮಸ್ಯೆಗಳು ಕೂಡ ಸರ್ಕಾರಕ್ಕೆ ಮುಟ್ಟುತ್ತೆ. ಹಾಗಾಗಿಬಿಟ್ಟು ದಯವಿಟ್ಟು ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿರುತ್ತೆ ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಬಂದುಬಿಟ್ಟು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.